ನಮಸ್ಕಾರ ಸ್ನೇಹಿತರೆ, ಗುರುರಾಯರನ್ನು ನೆನೆಯುತ್ತಾ ಇವತ್ತು ನಾವು ತುಂಗಭದ್ರಾ ನದಿಯ ದಂಡೆಯಲ್ಲಿದ್ದೇವೆ. ಕುದುರೆಯು ತಾವು ನೋಡಬಹುದು. ಹಾಗೆ ಈ ತುಂಗಭದ್ರಾ ನದಿಯಲ್ಲಿ ಒಂದು ವಿಡಿಯೋ ಮಾಡಬೇಕಂತ ಇವತ್ತು ಬಂದಿದ್ದೇವೆ. ಇಲ್ಲಿ ಅಧ್ಯಾತ್ಮದ ಜೊತೆಗೆ ಮಕ್ಕಳಿಗೆ ಮನೋರಂಜನೆಯೂ ಕೂಡ ಕೊಡಲು ಒಂಟೆ ಸವಾರಿ ಹಾಗೂ ಕುದುರೆ ಸವಾರಿ ತಾವು ಕಾಣಬಹುದು. ಎಲ್ಲರೂ ಭಕ್ತಾದಿಗಳು ಬೆಳಗಿನ ಜಾವ ನದಿಯ ದಂಡೆಯಲ್ಲಿ ಮಕ್ಕಳನ್ನು ಒಂಟೆಯ ಮೇಲೆ ಸವಾರಿ ಮಾಡುತ್ತಾ ಖುಷಿ ಪಡ್ತಿದ್ದಾರೆ ಪಾಲಕರು. ನಾವು ಯಾವುದೇ ಸುಕ್ಷೇತ್ರಗಳಿಗೆ ಹೋದಾಗ ನದಿಯ ದಂಡೆ ಹಾಗೂ ನದಿ ಸ್ವಚ್ಛತೆಯಿಂದ ಹಾಗೂ ನದಿಯ ಸುತ್ತಮುತ್ತಲಿನ ಪರಿಸರವು ಸ್ವಚ್ಛವಾಗಿರುವುದನ್ನು ನಾವು ಕಾಣಬಹುದು. ಸ್ನಾನಾದಿಗಳನ್ನು ಮಾಡಿ ತಮ್ಮ ಬಟ್ಟೆ ಬರೆಗಳನ್ನು ಎಸೆದಿರುವುದರಲ್ಲಿ ಈಗ ಸ್ವಚ್ಛವಾಗಿದೆ ಮಂತ್ರಾಲಯದ ನದಿ. ನೋಡಿ, ನಮ್ಮ ಮಕ್ಕಳು ಟಾಟಾ ಮಾಡಾಕ್ತಾರ. ನಮ್ಮ ಶ್ರೀಮತಿ ಹಾಗೂ ನಮ್ಮ ಎರಡನೇ ಮಗಳು ಎಲ್ಲರೂ ಕೂಡಿಸಿ ಬುಟ್ಟಿಯಾಗ ಕುಂತು ಹೊಂಟಿವಿ. ಬುಟ್ಟಿ ಅಂತೀವಿ ಹಾಗೂ ಇಲ್ಲಿ ತೆಪ್ಪ ಅಂತಾರೆ. ನಾವಿಕ ನಮ್ಮನ್ನು ನಡು ನೀರಾಗ ಕರ್ಕೊಂಡು ಹೊಂಟಾನ. ಇದೊಂಥರ ಭಾಳ ರಿಸ್ಕ್ ಇದು. ಇರಲಿ, ದೇವರ ಆಶೀರ್ವಾದ ಇದ್ದರೆ ಏನಾಗಂಗಿಲ್ಲ. ನದಿಯ ದಂಡೆಯಲ್ಲಿ ಯಾವ ಥರ ವ್ಯೂಸ್ ಕಾಣ್ತೈತಿ, ನಡು ನೀರಾಗ ನಿಂತ ಗುಡಿ ಹಾಗೂ ನದಿ ಅನ್ನೋದನ್ನು ಒಂದು ಸುತ್ತ ಸುತ್ತಿಸಿ ನಮಗೆ ತೋರಿಸಿದಂಥ ನಾವಿಕ ನಾವು ಕಾಣಬಹುದು. ನಾವು ಬಂದಾಗ ಒಂದು ಬರ್ರಿ. ನಾವು ಮತ್ತೆ ಗುಡಿಯ ಮುಂದೆ ಬಂದೀವಿ. ಇನ್ನು ದೇವ್ರ ದರ್ಶನ ತೊಗೊಂಡು ಒಳಗೆ ಹೋಗ್ಬೇಕಂತೇಳಿ ಒಂದು ಸುತ್ತ ಗುಡಿ ಸುತ್ತಲೂ ಎಲ್ಲ ಚಿತ್ರಕಲೆ ಹಾಗೂ ಗೋಡೆ ಮೇಲೆ ಇರ್ತಕ್ಕಂಥ ಪೇಂಟಿಂಗನ್ನು ನಾವು ನೋಡಿ ಭಾಳ ಆನಂದ ಅನಿಸ್ತೀವಿ. ಇದು ಸ್ಕ್ರೀನ್, ನಮ್ಮ ಹಿಂದಿರ್ತಕ್ಕಂಥ ಸ್ಕ್ರೀನ್ ಪೂಜಾ ಟೈಮಲ್ಲಿ ಹಾಗೂ ಸಾಯಂಕಾಲ ಇದು ಚಾಲೂ ಇರ್ತೈತಿ. ಹಾಗೆ ಸಾಯಂಕಾಲ ಒಮ್ಮೆ ನಾವು ಇಲ್ಲಿ ವಿಡಿಯೋ ಮಾಡಿದಾಗ ಈ ಥರ ವ್ಯೂಸ್ ನಮಗೆ ಕಾಣಿಸ್ತೀವಿ. ಇಲ್ಲಿ ಮಾರ್ಕೆಟ್ ಇದೆ. ಪೂಜಾ ಸಾಮಗ್ರಿಗಳು ಹಾಗೂ ಮಕ್ಕಳ ಆಟಿಕೆ ಸಾಮಗ್ರಿಗಳು, ರಾಯರ ಫೋಟೋ, ಇನ್ನಿತರ ವಸ್ತುಗಳು ಇಲ್ಲಿ ಸಿಗುತ್ತವೆ. ತಾವು ಕೂಡ ಇಲ್ಲಿ ನೋಡಬಹುದು. ಇದು ಅನ್ನದಾಸೋಹ ಹೋಗುವ ದಾರಿ ಹಾಗೂ ವಸತಿ ನಿಲಯಕ್ಕೆ ಹೋಗುವ ದಾರಿಯಲ್ಲಿ ಗುಡಿಯ ಬಲಭಾಗದಲ್ಲಿ ಬರ್ತಕ್ಕಂಥ ರಸ್ತೆ ಇದಾಗಿದೆ. ಹೊಸದಾಗಿ ಈಗ ಗುಡಿಯ ಮುಂದುಗಡೆ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಕಾಣಬಹುದು ನಾವು. ಮೊದಲೇ ಇಷ್ಟೆಲ್ಲ ಇದ್ದಿದ್ದಿಲ್ಲ. ಪ್ರತಿಯೊಂದು ಗೋಡೆಯಲ್ಲಿ ಒಂದು ಗುಡಿಯ ಆಕಾರ ಮಾಡಿ ಅದಕ್ಕೆ ಚಿತ್ರಣವನ್ನು ಬಿಡಿಸಿ ಹಾಗೂ ಚಿತ್ರಣವನ್ನು ಅಂಟಿಸಿ ನಮ್ಮ ಇತಿಹಾಸವನ್ನು ತೋರಿಸಿದ್ದಾರೆ. ಈಗ ಬೆಳಗಿನ ಜಾವ ಇರುವುದರಿಂದ ಜನಸಂಖ್ಯೆ ಕಡಿಮೆ ಇದೆ ಇಲ್ಲೆಲ್ಲ. ಸಾಯಂಕಾಲ ದೊಡ್ಡದಾದ ಒಂದು ಸ್ಕ್ರೀನ್ ಮೇಲೆ ರಾಯರ ಬೃಂದಾವನ ನೋಡಬಹುದು. ಇದು ನದಿಗೆ ಹೋಗುವ ಜಾಗ.
ಹಾಗೆ ಇದು ಮ್ಯೂಸಿಯಂ ಮತ್ತು ನದಿಗೆ ಹೋಗುತ್ತದೆ ಈ ರಸ್ತೆ. ಮಧ್ಯಾಹ್ನದ ವೇಳೆ ನಾವು ಮಂತ್ರಾಲಯದಲ್ಲಿ ಮಳೆಯನ್ನು ಆನಂದಿಸಿದೆವು. ಮಳೆ ಆಗಿದ್ದರಿಂದ ಎಲ್ಲ ಕಡೆ ಮಳೆ ಜಾಸ್ತಿ ಆಯಿತು. ತಾವು ಈ ಗೋಡೆಗಳ ಮೇಲೆ ನೋಡಬಹುದು. ಈ ಗೋಡೆಗಳ ಮೇಲೆ ರಾಮಾಯಣ, ಮಹಾಭಾರತ ಹಾಗೂ ಸುಕ್ಷೇತ್ರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿರ್ತಾರೆ. ತಾವು ಇಲ್ಲಿ ಬಂದಾಗ ಮತ್ತು ವಿವರಣೆಯನ್ನು ಕೊಟ್ಟಿರ್ತಾರೆ. ಈಗ ಮಾಂಚಲಮ್ಮ ದೇವಿಯ ಮಂಗಳಾರತಿಯ ಸಮಯ. ಎಲ್ಲ ಭಕ್ತಾದಿಗಳು ಜಿಟಿ ಜಿಟಿ ಮಳೆ ಇದ್ದರೂ ಕೂಡ ಯಾವುದನ್ನು ಲೆಕ್ಕಿಸದೆ ಅಮ್ಮನವರ ಭಕ್ತಿಗೆ ಪಾತ್ರರಾಗಿದ್ದಾರೆ. ಅದೇ ತರನಾಗಿ ಇಲ್ಲಿ ಗೋವುಗಳು ಬಹಳ ವಿಶೇಷ. ಇವು ಬಹಳ ಸಮಾಧಾನ, ಯಾರಿಗೂ ತೊಂದರೆಯನ್ನು ಉಂಟು ಮಾಡುವುದಿಲ್ಲ. ಎಲ್ಲರೂ ಗೋವುಗಳನ್ನು ಸ್ಪರ್ಶಿಸಿ ನಮಸ್ಕರಿಸುತ್ತಾರೆ. ಹಾಗೆ ನಮ್ಮ ಮಗಳು ಕೂಡ ನಮಸ್ಕರಿಸುತ್ತಾ ನಾನು ನಮಸ್ಕರಿಸುತ್ತಿದ್ದೇನೆ. ಬಹಳ ಅಂದ್ರೆ ಬಹಳ ಸಮಾಧಾನ ಇದ್ದಾವೆ. ಹಾಗೆ ಪಂಡರಪುರದ ವಿಠೋಬ, ಅಯೋಧ್ಯೆಯ ರಾಮ ಮಂದಿರ ಹಾಗೂ ಸರಯೂ ನದಿಯ ಬಗ್ಗೆ ಕೆಳಗಡೆ ಪೂರಾ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತಾರೆ. ನಾವು ರಾಯರ ದರ್ಶನವನ್ನು ಮಾಡಲು ರಾಯರ ಗುಡಿಯ ಒಳಗೆ ಹೋದಾಗ ವಿಪರೀತ ಮಳೆಯಾಗಿ ಹಾಗೆ ನಾವು ದರ್ಶನವನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ಮಳೆ ನಿಂತಿತ್ತು. ಇಲ್ಲಿ ಸೇವಾ ಬುಕ್ಕಿಂಗ್ ಪರಿಮಳ ಪ್ರಸಾದ ಸಿಗುತ್ತದೆ. ಹಾಗೆ ಸಾಯಂಕಾಲ ಆರು ಗಂಟೆ ನಂತರ ಎಲ್ಲ ಭಕ್ತಾದಿಗಳು ಗುಡಿಯ ಮುಂದಗಡೆ ವಿಶ್ರಮಿಸುತ್ತಿದ್ದರು. ಸ್ಕ್ರೀನ್ ಮೇಲೆ ಬೃಂದಾವನ ನೋಡಬಹುದು. ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಈ ಪ್ರಸ್ತುತ ಶ್ರೀ ಪೀಠಾಧಿಪತಿಗಳು ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಮಂತ್ರಾಲಯ. ಅವರು ಪೂಜೆ ಮಾಡುವುದನ್ನು ತಾವು ಎಲ್ ಇ ಡಿ ಸ್ಕ್ರೀನ್ ಮೇಲೆ ನೋಡಬಹುದು. ಸಾಯಂಕಾಲ ಎಲ್ ಇ ಡಿ ಸ್ಕ್ರೀನ್ ಚೆನ್ನಾಗಿ ಕಾಣುತ್ತದೆ. ಪೂಜೆ ಮಾಡುವುದನ್ನು ಹಾಗೂ ಬೃಂದಾವನವನ್ನು ನಾವು ನೋಡಬಹುದು. ನಮಗೆ ಒಂದು ಏನೋ ಭಕ್ತಿಯ ಭಾವ, ಗುರುಗಳನ್ನು ನಾವು ಈ ಥರ ಪೂಜೆಯ ಸಮಯದಲ್ಲಿ ನಾವು ಸ್ಮರಿಸುತ್ತಾ ಎಲ್ಲರೂ ಗುರುಗಳ ಭಕ್ತಿಗೆ ಪಾತ್ರರಾಗೋಣ. ಹಾಗೆ ತಾವು ಕೂಡ ಇಲ್ಲಿ ಮಂತ್ರಾಲಯಕ್ಕೆ ಬಂದಾಗ ನೋಡ್ಬೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು ಕಾರ್ಪಣ್ಯಗಳು ಇದ್ದರೂ ಕೂಡ ಗುರುರಾಯರಿದ್ದಾರೆ ಅಂತ ನಾವು ಕಷ್ಟಕ್ಕೆ ಹೇಳಬೇಕು ಹೊರತಾಗಿ ನಾವು ಕಷ್ಟ ಬಂದಿದೆ ಅಂಥೇಳಿ, ನಮಗೆ ಸಮಸ್ಯೆ ಬಂದಿದೆ ಅಂತ ಹೆದರಿಕೊಂಡು ಕುಂತರೆ ಆಗೋದಿಲ್ಲ ಅನ್ನುತ್ತಾ ಗುರುರಾಯರ ಮೇಲೆ ನಾವು ನಂಬಿಕೆಯನ್ನಿಟ್ಟು ಅವರ ಭಕ್ತಿಗೆ ನಾವು ಪಾತ್ರರಾಗೋಣ. ನಾವು ಗುರುವಾರ ದಿನ ರಾಯರ ಮಠಕ್ಕೆ ಬಂದಿದ್ದರಿಂದ ನಮಗೆ ರಥೋತ್ಸವ ನೋಡಲು ಭಾಗ್ಯ ಸಿಕ್ಕಿತು. ಇಲ್ಲಿ ರಥೋತ್ಸವ ಬಹಳ ಚೆನ್ನಾಗಿ ನಡೆಯುತ್ತದೆ. ಎರಡು ರಥಗಳಿವೆ. ಈ ರಥವನ್ನು ನಮ್ಮ ಗ್ರಾಮದಲ್ಲಿ ಎಳೆದಂಗೆ ಎಲ್ಲರೂ ಕೂಡಿ ಎಳೆಯಲು ಅವಕಾಶ ಇರುವುದಿಲ್ಲ. ಸೇವಾ ಬುಕ್ಕಿಂಗ್ ಕೌಂಟ್ರಲ್ಲಿ ನಾವು ರಥೋತ್ಸವದ ಸೇವೆಯನ್ನು ಭರಿಸಿಕೊಂಡು ಹಾಗೂ ಆ ರಥೋತ್ಸವ ಸಮಯದಲ್ಲಿ ಸ್ನಾನಾದಿಗಳನ್ನು ಮಾಡಿ ದೇವರಿಗೆ ಬಂದು ಈ ರಥೋತ್ಸವದಲ್ಲಿ ಪಾಲ್ ಪಾಲ್ಗೊಳ್ಳಬೇಕಂತ ಇಲ್ಲಿ ಪ್ರತೀತಿ ಇದೆ. ತಾವು ಕೂಡ ಈಗ ಪೂಜ್ಯರು ಗುರುಗಳು ಬಂದು ರಥೋತ್ಸವಕ್ಕೆ ಚಾಲನೆಯನ್ನು ಕೊಡೋದನ್ನು ತಾವು ನೋಡಬಹುದು. ಪೂಜ್ಯರ ದರ್ಶನವನ್ನು ನಾವು ಸಮೀಪದಿಂದ ಮಾಡಿದಂತಾಯಿತು. ಹಾಗೆ ಪೂಜ್ಯರು ಪೂಜ್ಯರು ರಥದಲ್ಲಿ ಇರ್ತಕ್ಕಂಥ ದೇವರ ಮೂರ್ತಿಗೆ ಆರತಿಯನ್ನು ಮಾಡಿ ಹಾಗೆ ರಥಕ್ಕೆ ಚಾಲನೆಯನ್ನು ನೀಡುತ್ತಾರೆ. ಪೂಜ್ಯರು ರಥದಿಂದ ಕೆಳಗೆ ಎಲ್ಲ ಭಕ್ತಾದಿಗಳಿಗೆ ಮಂತ್ರಾಕ್ಷತೆಯನ್ನು ಕೊಡುತ್ತಾ ತೇರಿನಿಂದ ಕೆಳಗೆ ಇಳಿದು ಬರುತ್ತಾರೆ. ಹಾಗೆ ಎಲ್ಲರಿಗೆ ಮಂತ್ರಾಕ್ಷತೆಯನ್ನು ಕೊಡ್ತಾ ಆಶೀರ್ವಾದ ಮಾಡ್ತಾ ಬರ್ತಾರೆ. ಇನ್ನು ತೇರು ಚಾಲನೆಯನ್ನು ಮಾಡುತ್ತದೆ. ಈ ಎರಡೂ ರಥಗಳು ಸ್ವರ್ಣಮಯವಾಗಿವೆ. ಹಾಗೆ ತಾವು ನೋಡ್ತಿರ್ಬೋದು ಫೋಟೋ, ರಾಯರ ಫೋಟೋ, ಹಾಗೆ ರಾಯರ ಚರಿತ್ರೆಯನ್ನು ನಮಗೆ ಓದಿದಂತಾಗುತ್ತದೆ. ಪ್ರತಿಯೊಂದು ಫೋಟೋದಲ್ಲಿ ಒಂದು ರಾಯರ ಇತಿಹಾಸವನ್ನು ತೋರಿಸಿದ್ದಾರೆ. ತಾವು ಕೂಡ ಇಲ್ಲಿ ನೋಡಬಹುದು. ವೀಕ್ಷಕರಿಗೆ ಒಂದು ಮನವಿ, ಇಲ್ಲಿವರೆಗೂ ನಾವು ಮಂತ್ರಾಲಯದಲ್ಲಿ ಕೆಲವೊಂದು ವಿವರಗಳನ್ನು ಕೊಟ್ಟಿದ್ದೇವೆ. ಇನ್ನೂ ಕೆಲವೊಂದಿಷ್ಟು ನನಗೆ ಗೊತ್ತಿರುವುದಿಲ್ಲ. ದಯವಿಟ್ಟು ವಿವರಣೆಯಲ್ಲಿ ಸ್ವಲ್ಪ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ. ಇನ್ನೂವರೆಗೆ ನನ್ನ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಯವರೆಗೂ ನಮ್ಮ ಚಾನಲ್ ವಿಡಿಯೋವನ್ನು ವೀಕ್ಷಣೆ ಮಾಡಿದಂತಹ ವೀಕ್ಷಕ ಬಂಧುಗಳಿಗೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಗುರುರಾಯರ ಕೃಪೆ ತಮಗೂ ಆಗಲೆಂದು ಬಯಸುತ್ತಾ ನನ್ನ ವಿಡಿಯೋ ಮುಗಿಸುತ್ತೇನೆ. ಧನ್ಯವಾದಗಳು.